ಹೊನ್ನೂರು ಪ್ರಕಾಶ್ ಸಿಎಂ ಕಾಲು ಕೊಚ್ಚುವ ಪದ ಬಳಕೆ ವಾಪಸ್ ಪಡೆಯಲಿ: ಎಚ್.ವಿ. ಚಂದ್ರು. ದಲ್ಲಾಳಿ ಜೊತೆ ಸೇರಿಕೊಂಡು ಉದ್ದೇಶಪೂರ್ವಕವಾಗಿ ಐಸ್ ಕ್ರೀಂ ಘಟಕ ವಿರುದ್ಧ ಹೋರಾಟ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾಲು ಕೊಚ್ಚುವುದಾಗಿ ಕರ್ನಾಟಕ ರೈತ ಸಂಘದ ಹೊನ್ನೂರು ಪ್ರಕಾಶ್ ಪದ ಬಳಕೆ ಮಾಡಿರುವುದು ಒಂದು ಅಸಂಬದ್ಧ ಹೇಳಿಕೆಯಾಗಿದ್ದು, ಗೂಂಡಾ ಸಂಸ್ಕೃತಿ ಮೆರೆದಿರುವುದನ್ನು ಕಾಂಗ್ರೆಸ್ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ ಎಂದು ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಸಮಿತಿ ಅಧ್ಯಕ್ಷ ಎಚ್.ವಿ. ಚಂದ್ರು ಹೇಳಿದರು. ನಗರದ ಜಿಲ್ಲಾ ಕಾರ್ಯನಿರತ ನಿರತ ಪತ್ರಕರ್ತ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ನಗರದಲ್ಲಿ ಐಸ್ ಕ್ರೀಂ ಘಟಕ ವಿರೋಧಿಸಿ ನಡೆದ ಪ್ರತಿಭಟನೆಯಲ್ಲಿ ಹೊನ್ನೂರು ಪ್ರಕಾಶ್, ಚಮೂಲ್ ಎಂಡಿ ಸಿದ್ದರಾಮಯ್ಯನವರ ಬೆಂಬಲ ಇದೆ ಎಂದು ಅಹಂನಿಂದ ನಡೆದುಕೊಳ್ಳುತ್ತಿದ್ದಾರೆ. ಸಿದ್ದರಾಮಯ್ಯನವರು ಬರಲಿ, ಕಾಲು ಕೊಚ್ಚಿ ಹಾಕಿಬಿಡುತ್ತೇವೆ ಎಂದು ಹೇಳಿಕೆ ನೀಡಿದ್ದಾರೆ. ಅದು ರೆಕಾರ್ಡ್ ಇದೆ. ಸಿದ್ದರಾಮಯ್ಯ ಅವರು ಕಾಳಜಿಯುಳ್ಳವರು. ರೈತರ ಬಗ್ಗೆ ರೈತಪರ ಗೌರವ ಇಟ್ಟುಕೊಂಡಿರುವ ಮುಖ್ಯಮಂತ್ರಿಗಳು. ಅವರು ರಾಜ್ಯದ ಯಾವುದೇ ಮೂಲೆಗೆ ಹೋದರೂ ಮುಖ್ಯಮಂತ್ರಿಗಳು ಅವರು ರಾಜ್ಯದ ಯಾವುದೇ ಮೂಲೆಗೆ ಹೋದರೂ ರೈತರ ಭೇಟಿ ಮಾಡಿ ಅವರ ಸಮಸ್ಯೆ ಆಲಿಸುತ್ತಾರೆ. ಅಂತಹ ವ್ಯಕ್ತಿತ್ವವುಳ್ಳ ಸಿದ್ದರಾಮಯ್ಯ ಅವರಿಗೆ ಬಗ್ಗೆ ಕೆಳಮಟ್ಟದ ಪದ ಬಳಕೆ ಗೂಂಡಾ ಸಂಸ್ಕೃತಿ ಮೆರೆದಿದ್ದಾರೆ. ಅಲ್ಲದೆ ಅಧಿಕಾರಿಗಳ ವಿರುದ್ಧ ವೈಯಕ್ತಿಕ ವಿಚಾರವಾಗಿ ಮಾತನಾಡುವುದು ಸರಿಯಲ್ಲ. ಯಾರೇ ಆಗಲಿ ತಪ್ಪು ಮಾಡಿದ ಅಧಿಕಾರಿ ವಿರುದ್ಧ ಹೋರಾಟ ಮಾಡಲಿ. ಅದು ಬಿಟ್ಟು ವೈಯಕ್ತಿಕವಾಗಿ ಅವಹೇಳನಕಾರಿಯಾಗಿ ತೇಜೋವಧೆ ಮಾಡುವುದನ್ನು ಬಿಡಬೇಕು. ಅಧಿಕಾರಿಗಳು ಬಡ ರೈತ ಕುಟುಂಬದಿಂದ ಬಂದವರು ಇದ್ದಾರೆ. ಅಂತಹ ಅಧಿಕಾರಿಗಳನ್ನು ಕಳ್ಳರಾಗಿ ಬಿಂಬಿಸುವುದು, ಅಧಿಕಾರಿ ಸಮೂಹ ನಮ್ಮ ನಿಯಂತ್ರಣದಲ್ಲಿ ಇದೆ ಎಂಬುವ ರೀತಿಯಲ್ಲಿ ವರ್ತನೆ ಮಾಡುವುದು ಸರಿಯಲ್ಲ ಎಂದರು. ದಲ್ಲಾಳಿ ಸೇರಿಸಿಕೊಂಡು ಹೋರಾಟ ಮಾಡುವುದು ಎಷ್ಟು ಸರಿ? ಚಮುಲ್ ಐಸ್ ಕ್ರೀಂ ಘಟಕ ಸ್ಥಾಪನೆ ವಿರೋಧಿಸಿ ಉದ್ದೇಶಪೂರ್ವಕವಾಗಿ ದಲ್ಲಾಳಿ ಜೊತೆ ಸೇರಿಕೊಂಡು ಹೊನ್ನೂರು ಪ್ರಕಾಶ್ ಹೋರಾಟ ಮಾಡುತ್ತಿದ್ದಾರೆ. ಮಾಜಿ ಅಧ್ಯಕ್ಷ ವೈಸಿ ನಾಗೇಂದ್ರ ಒಬ್ಬರು ದಲ್ಲಾಳಿ ವ್ಯಾಪಾರಿಯಾಗಿದ್ದು, ರೈತರು ಬೆಳೆದ ಮುಸುಕಿನ ಜೋಳ, ಆಹಾರ ಪದಾರ್ಥಗಳ ಖರೀದಿಸಿ ಮಾಡುವವರು. ಅಂತಹ ವ್ಯಕ್ತಿಯೊಂದಿಗೆ ಸೇರಿಕೊಂಡು ಹೋರಾಟ ಮಾಡುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ವೈಸಿ ನಾಗೇಂದ್ರ ಅವರು ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಐಸ್ ಕ್ರೀಂ ಘಟಕ ಸ್ಥಾಪನೆಗೆ ಅನುಮೋದನೆ ದೊರೆತಿದ್ದು, ಅವರ ವಿರುದ್ಧ ಅವಿಶ್ವಾಸ ತಂದ ನಂತರ ಐಸ್ ಕ್ರೀಂ ಘಟಕಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಚಾಮರಾಜನಗರದಲ್ಲಿ ವಿಶ್ವಗುರು ವಿವಿಧೋದ್ದೇಶ ಸಹಕಾರ ಸಂಘದಲ್ಲಿ ಹೊನ್ನೂರು ಪ್ರಕಾಶ್ ಸದಸ್ಯರಾಗಿದ್ದು, ಅಳಿಯ ವ್ಯವಸ್ಥಾಪಕರಾಗಿದ್ದು, ಅಲ್ಲಿ ಕೋಟ್ಯಂತರ ರು ಅವ್ಯವಹಾರ ಆಯಿತು. ಸಂಘದ ಬಡವರು ಹಣ ಠೇವಣಿ ಇಟ್ಟಿದ್ದರು. ಸಂಘದಲ್ಲಿ ಹೊನ್ನೂರು ಪ್ರಕಾಶ್ ಸಾಲ ಪಡೆದಿದ್ದಾರೆ. ಸಂಘದಲ್ಲಿ ನಡೆದಿರುವ ಅವ್ಯವಹಾರ ಬಗ್ಗೆ ಏಕೆ ಹೋರಾಟ ಮಾಡಲಿಲ್ಲ. ಗ್ರಾಹಕರು ಗಲಾಟೆ, ಕೇಸ್ ಹಾಕಿದ ಮೇಲೆ ಹಣ ಒಬ್ಬರಿಗೆ ಕೊಡುತ್ತಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಆರ್. ಮಹದೇವು, ಮುಖಂಡರಾದ ಎಂ. ಶಿವಮೂರ್ತಿ, ಮಹದೇವಪ್ರಸಾದ್, ಪಸ್ಸಿ ಸೊತ್ತನಹುಂಡಿ, ಎಂ. ಸೋಮಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ರಾಜೇಂದ್ರ ಸ್ವಾಮಿ ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, prajapower T V, ಚಾಮರಾಜನಗರ.
ಸ್ಟ್ರೈಕಲ್ಲಿ ಎಮ್ ಡಿ ಎಮ್ ಡಿ ನನಗೆ ಸಿದ್ದರಾಮಯ್ಯ ಪರಿಚಯ ಇದೆ, ಎಮ್ ಡಿ ಎಮ್ ಡಿ ಸಿದ್ದರಾಮಯ್ಯ ತಾಕತ್ತಿನ ಮೇಲೆ ಆಡ್ತಾರೆ, ನನಗೆಲ್ಲ ಸಿದ್ದರಾಮಯ್ಯ ಸಪೋರ್ಟ್ ಇದೆ ಅನ್ನೋದ್ರ ಮೇಲೆ ಆಡ್ತಾರೆ. ಸಿದ್ದರಾಮಯ್ಯ ಬರಲಿ ಕಾಲ ಕೊಚ್ಬಿಡ್ತೀವಿ ಅಂತ ಹೇಳ್ತಾರೆ ಹೊನ್ನೂರು ಪ್ರಕಾಶ್ ಅವರು. ಸಿದ್ದರಾಮಯ್ಯ ಕಾಲನ್ನ ಕೊಚ್ಬಿಡ್ತೀವಿ ಒಂದ್ಸಲ ಎರಡು ಸಲ ಹೇಳ್ತಾರೆ, ರೆಕಾರ್ಡ್ ಇದೆ ಅದು. ನೀವು ಪತ್ರಿಕಾ ಮಾಧ್ಯಮದವ್ರ ಹತ್ರ ಇರ್ಬೋದು ಅದು ವಿಡಿಯೋ ಕ್ಲಿಪ್ಪಿಂಗು, ನನ್ನ ಹತ್ರ ಇದೆ. ಕೊಚ್ಬಿಡ್ತೀನಿ, ಬಾಲ ಕಟ್ ಮಾಡ್ಬಿಡ್ತೀನಿ, ಸಿದ್ದರಾಮಯ್ಯ ಬಾಲ ಕಟ್ ಮಾಡಿ ಕೊಟ್ಟು ಕಾಲು ಕೊಚ್ಬಿಡ್ತೀವಿ ಅಂತ ಹೇಳಿದ್ರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾವು ಸಂಪೂರ್ಣ ಅದನ್ನು ನಮ್ಮ ಇಡೀ ಪಕ್ಷ ಅದನ್ನು ವಿರೋಧಿಸುತ್ತೆ. ಜೊತೆಗೆ ಸಿದ್ದರಾಮಯ್ಯನವರು ಮೊದಲಿನ ಅವರು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಶಿಷ್ಯರು, ಅವರು ರೈತರ ಪರ ಅಪಾರವಾದ ಕಾಳಜಿ ಉಳ್ಳಂಥವ್ರು, ರೈತರ ಸಂಘದ ಬಗ್ಗೆ ಅಪಾರವಾದ ಗೌರವ ಉಳ್ಳಂಥವ್ರು ಯಾರು ಸಿದ್ದರಾಮಯ್ಯನವರು. ನೀವು ನೋಡ್ಬೋದು, ಚಾಮರಾಜನಗರ ಜಿಲ್ಲೆ ಆಗ್ಬೋದು, ಎಲ್ಲಾರು ಹೋಗ್ಲಿ, ಮೊದಲಿನ ರೈತರು ಏನು ಮೊದಲು ರೈತರು ಭೇಟಿ ಮಾಡಿ ಅವ್ರ ಸಮಸ್ಯೆಗಳ ಬಗ್ಗೆ ಕೂಲಂಕಷವಾಗಿ ತಿಳ್ಕೊಂಡು ಸಭೆಗೆ ಹಾಜರಾಗೋದು ಅವರ ದಿನಚರಿ ತಮಗೆಲ್ಲ ಗೊತ್ತು. ಅಂಥ ವ್ಯಕ್ತಿ ಬಗ್ಗೆ, ರೈತರ ಬಗ್ಗೆ ಅಪಾರವಾದ ಕಾಳಜಿ ಇರೋಂಥ ವ್ಯಕ್ತಿ ಬಗ್ಗೆ ಪ್ರಕಾಶ್ ಅವರು ಈ ಮಟ್ಟದ ಕೀಳು ತುಂಬ ಗುಂಡ ಸಂಸ್ಕೃತಿ ಕಾಲು ಕೊಚ್ಚಾಕ್ತೀನಿ ಅನ್ನೋದ್ರ ಬಗ್ಗೆ ಮಾತಾಡೋದಿದೆಯಲ್ಲ, ಎಷ್ಟು ಸರಿ ಇದು? ಒಂದು. ಎರಡನೇದಾಗಿ ಅವರು ಅಧಿಕಾರಿಗಳ ವಿರುದ್ಧ ಮಾತಾಡ್ತಾರೆ. ಏನು ಮಾತಾಡ್ತಾರೆ? ನೀವು ಹಾಕೊಳ್ಳೋ ಬಟ್ಟೆ ನಮ್ಮದು, ನೀವು ಹಾಕೊಳ್ಳೋ ಶೂ ನಮ್ಮದು, ನೀವು ತಿನ್ನೋಣ ನಮ್ಮದು, ನೀನು ಹೆಂಡ್ತಿ ಸೀರೆ ನಮ್ಮದು, ಇವೆಲ್ಲ ಮಾಡಬಾರ್ದು. ಅಧಿಕಾರಿಗಳು ಸ್ವಾಭಿಮಾನಿಗಳಿರ್ತಾರೆ. ಎಲ್ಲ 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 ಅಧಿಕಾರಿಗಳು ಒಳ್ಳೆಯವರು, ಎಲ್ಲರೂ ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಿಮ್ಮ ವೈಯಕ್ತಿಕವಾಗಿ ತಮ್ಮ ತೀಟೆ ತೀರಿಸ್ಕೊಳ್ಳೋಕ್ಕೋಸ್ಕರ ಅಧಿಕಾರಿಗಳನ್ನ ಆ ಮಟ್ಟದ ಕೆಳಮಟ್ಟದಲ್ಲಿ ಹೇಳ್ಬಾರ್ದು. ಯಾಕೆಂದ್ರೆ ಅಧಿಕಾರಿಗಳು ಸಹ ಅವ್ರು ಯಾರು ಟಾಟಾ ಬಿರ್ಲಾ ಮಕ್ಕಳು ಯಾರು ಅಧಿಕಾರಕ್ಕೆ ಬರಲ್ಲ. ಅವರು ಸಹ ಬಡ ರೈತರು, ಕೂಲಿ ಕಾರ್ಮಿಕರ ಮಕ್ಕಳು ಇರ್ಬೋದು, ರೈತರ ಮಕ್ಕಳು ಇರ್ಬೋದು. ಅವರ ಅಪ್ಪ ಅಮ್ಮನೂ ಕೂಲಿ ಕೆಲಸ ಮಾಡಿ ಜಮೀನು ಮಾರಿ ಓದಿಸಿದ, ಕಷ್ಟಪಟ್ಟು ಓದಿಸಿದ I S I S officers ಇರ್ಬೋದು, I I P S officer ಇರ್ಬೋದು, I F S ಆಫೀಸರ್ಗಳಿರ್ಬೋದು. ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಕೇವಲ ಮಾತಾಡ್ತಾರೆ, ನೀ ತಿನ್ನ ನಮ್ಮ ರೈತರದು, ನೀ ತಿನ್ನ ಬ ನೀನು ಹಾಕೊಳ್ಳೋ ಬಟ್ಟೆ ನಮ್ಮದು. ಎಷ್ಟು ಸರಿ ಸರ್ ಇದು? ಹಾಗಾದ್ರೆ ಅಧಿಕಾರಿಗಳ ಗೌರವ, ತಪ್ಪು ಮಾಡಿದ ಅಧಿಕಾರಿಗಳು ಅವ್ನು ಯಾರು ತಪ್ಪು ಮಾಡ್ತಾರೆ ಅವ್ರ ವಿರುದ್ಧ ಹೋರಾಟ ಮಾಡಲಿ. ಇಡೀ ಅಧಿಕಾರಿ ಸಮ ಅಧಿಕಾರಿಗಳನ್ನೇ ಕಳ್ಳನಾಗಿ ಬಿಂಬಿಸೋದು, ನೀವು ನೀವು ನೀವಿರೋದೆಲ್ಲ ನಮ್ಮ ನಮ್ಮ ಇದ್ರಲ್ಲಿ ಅನ್ನೋ ಬ ಅಂದರೆ ನಮ್ಮ ಕಣ್ ಕಂಟ್ರೋಲ್ ಇರೋದು, ನೀವು ನಮ್ಮ ನೀವು ಬದುಕ್ತಿದ್ರೆ ನಮ್ಮಿಂದ ಅನ್ನೋ ಒಂದು ಮಾತನ್ನ ಪದೇ ಪದೇ ಬಳಸ್ತಾರೆ ಅವರು. ಅದು ಬಳಸ ಅದರಲ್ಲೂ ವಿಶೇಷವಾಗಿ ನಾನು ಎರಡು ಇದನ್ನ ಅವ್ರನ್ನ ನೋಡ್ತಾ ಇದ್ದೀನಿ, ಘಟನೆಗಳನ್ನ ನೋಡ್ತೀನಿ. ಒಂದು ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟಂಗೆ. ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ಆನೆ ಆಕಸ್ಮಿಕ ನುಗ್ಗುತ್ತೆ, ಹಂದಿ ನುಗ್ಗುತ್ತೆ, ಬೆಳೆ ಹಾಳಾಗೋದು ಸಹಜ ಅದು. ಆ ಹಂದಿಗಳು ಆನೆಗಳು ಅಂತ ಕಾಡಿನಲ್ಲಿ ಬೆಳೆದಾಗ ಅವೆಲ್ಲ ಹಾಳಾದ ಎಲ್ಲೋ ಅಲ್ಲಿ ಅಲ್ಲಿ ಗೊತ್ತಾಯ್ತು, ಆ ಮಟ್ಟದಲ್ಲಿ ಬೆಳೆ ನಷ್ಟ ಆಗ್ತಾ ಇಲ್ಲ. ಕಾಡು ಪ್ರಾಣಿಗಳು ಅಲ್ಲೊಂದು ಇಲ್ಲೊಂದು ಆಗ್ತವೆ. ಅಲ್ಲಿ ಅಧಿಕಾರಿಗಳು ಕರೀತಾರೆ, ಬರ್ಲೇಬೇಕಂತಾರೆ, ನೀನ್ ನಿನ್ ಕೈ ಕಟ್ಕೊಂಡು ನಿಂತ್ಕೊಂತಾರೆ, ನಿನ್ನ ಆನೆ ನಿನ್ ಕಟ್ಟಾಕು ಅಂತಾರೆ, ನಿನ್ನ ಹಂದಿ ನಿನ್ ಕಟ್ಟಾಕು ಅಂತಾರೆ. ಎಷ್ಟು ಸರಿ ಸರ್? ಮೈಸೂರಲ್ಲಿ ಆನೆ ಬಂದ್ಬಿಡ್ತು, ಜವಾಬ್ದಾರಿ ಯಾರದಕ್ಕೆ?
ಅಧಿಕಾರಿ ಜನ ಜನ ರೈತರ ಜವಾಬ್ದಾರಿ, ಯಾರ ಜವಾಬ್ದಾರಿ ಅಂತ ಹೇಳಿ ಆಕಸ್ಮಿಕ ಘಟನೆಗಳನ್ನ ಒಬ್ಬ ಅಧಿಕಾರಿನ ಗುರಿಯಾಗಿಟ್ಕೊಂಡು ಅವ್ರನ್ನ ಕೆಟ್ಟ ಕೆಟ್ಟ ಪದಗಳು ಬಳಸ್ತಾರೆ. ಕೆ ಇ ಬಿ ನೌಕರರ ಬಗ್ಗೆ, ವಿಶೇಷವಾಗಿ ಕೆ ಇ ಬಿ ಬಗ್ಗೆ ಬಳಸ್ತಾರೆ. ಅವರು ಹಗಲು ರಾತ್ರಿ ದುಡಿದಾರೆ, ನಿಮಗೂ ಗೊತ್ತು, ಹಗಲು ರಾತ್ರಿ ದುಡಿದಾರೆ ಅವರು. ಮಳೆ ಚಳಿ ಗಾಳಿಯಿಂದ ಅವರು ಕೆಲಸಗಳು ಮಾಡಿಕೊಟ್ಟು ನಮ್ಗೆ ಬೆಳೆದು ಕೊಡ್ತಾರೆ ಅಂತ ಎಲ್ಲೋ ಒಂದ್ ಕಡೆ ಸಮಸ್ಯೆ ಆಗಲ್ಲ ಅಂತ ಹೇಳಲ್ಲ ಸರ್, ಸಮಸ್ಯೆ ಆಗ್ತದೆ. ಹಾಗಂತೇಳಿ ಎಲ್ಲರನ್ನೂ ನೀನು ಏಕವಚನ ಮಾತಾಡ್ಕೊಂಡು ಏಕವಚನ ಮಾತಾಡಿ ಆ ಸ್ವಾಭಿಮಾನಕ್ಕೆ ಧಕ್ಕೆ ತರ ಅಂತ ಕೆಲಸ ಆಗ್ತಾ ಇದೆ. ನಾ ಈ ಸಂದರ್ಭದಲ್ಲಿ ನನ್ನ ಒಂದು ಮನೆ ಎಚ್ಚ ಮನವಿ ಎಚ್ಚರಿಕೆ ಕೊಡಕ್ಕೆ ನಾವೇನು ಅಂತ ದೊಡ್ಡವರೇನಲ್ಲ. ಮನವಿ ಏನಪ್ಪ ಅಂದ್ರೆ, ಸ್ವಾ ಎಲ್ಲ ಅಧಿಕಾರಿಗಳು ಕೆಟ್ಟವರಲ್ಲ, ಎಲ್ಲ ಅಧಿಕಾರಿಗಳನ್ನ ಒಳ್ಳೆಯವರು ಸಮರ್ಥನೆ ಮಾಡ್ಕೊತಾ ಇಲ್ಲ. ನಿನ್ಗೆ ಯಾವ ಅಧಿಕಾರಿ ಕೆಟ್ಟ ಕೆಲಸ ಕೆಟ್ಟ ಕೆಲಸ ಮಾಡ್ತಾರೆ, ಕೆಟ್ಟದನ್ನ ಬಯಸ್ತಾರೆ, ಅವ್ರ ಬಗ್ಗೆ ನಿಮ್ಮ ಹೋರಾಟ ಇರಲಿ. ಏನ್ ಸರ್, ಅವ್ರ ಬಗ್ಗೆ ನಿಮ್ಮ ಹೋರಾಟ, ಏ ವ್ಯಕ್ತಿ ಬಗ್ಗೆ, ಅಧಿಕಾರಿ ಒಬ್ಬರ ಬಗ್ಗೆ ಹೋರಾಟ ಇರಲಿ, ನಮ್ದೇನು ವಿರೋಧ ಇಲ್ಲ. ಇಡೀ ಅಧಿಕಾರಿ ಸಮೂಹನೇ, I A S officer ಕೆಳಮಟ್ಟದಲ್ಲಿ ಮಾತಾಡೋದು, I F S ಅಧಿಕಾರಿಗಳು ಕೆಳಮಟ್ಟದಲ್ಲಿ ಮಾತಾಡೋದು, ಪ್ರತಿಯೊಬ್ಬರು ಪೊಲೀಸ್ ಇಲಾಖೆಯವರು ಹಂಗೆ, ನೀನ್ ಹಾಕೊಂಡ್ರೆ ಬಟ್ಟೆ ನಂದು, ನೀನ್ ನಿಂತ ನೀನು ಅದೇನ್ ಮಾಡ್ತೀಯ ನೀನು, ಕಾನೂನು ಕೈ ಕಾನೂನು ಕೈಗೆ ತಗೊಳಕ್ಕೆ ಇವ್ರಿಗೆ ಯಾರು ಸರ್ ಅಧಿಕಾರ ಕೊಟ್ಟೋದು? ನಾಳೆ ಇವ್ರು ಮಾಡ್ತಾರೆ, ನಾಳೆ ಇನ್ನೊಬ್ರು ಮಾಡ್ತಾರೆ, ಅದಾಗಬಾರ್ದು. ನಾವು ರೈತ ಸಂಘ ಅನ್ನೋದು ಒಂದು ಗೌರವ ಸ್ಥಾನ ಇದೆ. ರೈತ ಸಂಘ ಪ್ರೊಫೆಸರ್ ನಂಜುಂಡಸ್ವಾಮಿ ಕಟ್ಟಿದಂಥ ಸಂಘ ಒಂದು ಗೌರವ, ಜನ ಜನಾಂಗದ ಪ್ರತಿಯೊಬ್ಬರನ್ನ ಗೌರವದಿಂದ ಕಾಣ್ತಾರೆ. ಹಾಗಾಗಿ ಆ ಸಂಘಕ್ಕೆ ಇದಕ್ಕೆ ಗೌರವ ತರ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಇವರು ಹೋರಾಟ ಐಸ್ ಕ್ರೀಮ್ ಘಟಕಕ್ಕೆ ಮಾಡಿದ್ರಲ್ಲ ಸರ್, ಒಂದು ವಿಶ್ವಗುರು.